ಅಂತ ಏನೇ ಆಕ್ಷೇಪ ಹಾಕಿದ್ದಾರೆ. ಅಲ್ರಿ, ಅವ್ರಿಗೆ ಹುಷಾರೇ ಇಲ್ಲ ಅಂತೀರಿ, ಅವ್ರಿಗೆ ಹುಷಾರಿದ್ದಾರೆ, ಅವ್ರ ಕೈ ಮುರಿದಿದೆ ಅಂತೀರಿ, ಎಕ್ಸ್ರೇ ತೆಗೆದ್ರೆ ಏನೂ ಆಗಿಲ್ಲ, ಬೇದಿ ಆಗಿದ್ರೆ ಎಲ್ಲೂ ಬಂದು ಟ್ರೀಟ್ಮೆಂಟೇ ತಗೊಂಡಿಲ್ಲ, ಏನೂ ಇಲ್ಲ, ಯಾಕೆ ಊಟ ಅಂತ ಈ ಕಡೆಯವರಿಂದ ಗಲಾಟೆ.
ಕಾಶ್ಮೀರಿ ಪಲಾವ್ ಇದೆ, ಮಲೈ ಕೋಫ್ತಾ ಇದೆ, ಪನ್ನೀರ್ ಟಿಕ್ಕಾ ಇದೆ, ನ್ಯೂಡಲ್ಸ್ ಇದೆ, ಗೋಬಿ ಮಂಚೂರಿ ಇದೆ, ಜಾಮೂನ್ ಇದೆ, ಹಲ್ವಾ ಇದೆ, ರಸ ತುಂಬಿರ ಮಲಾಯ್ ಇದೆ, ರೋಟಿ ಇದೆ, ದಾಲ್ ಇದೆ, ಎಲ್ಲ ಗರಂ ಆಗಿದೆ.
ಹಂಗೇನಾರು ಇದ್ರೆ ಸಾತ್ವಿಕ ಆಹಾರ ಕೊಡೋಣ ಅವ್ರಿಗೆ, ಉಪ್ಪು ಹುಳಿ ಖಾರ ಯಾವುದೂ ಇಲ್ಲದ ಕೊಟ್ಬಿಡೋಣ ಅವ್ರಿಗೆ ಅಂತ ಇವ್ರದ್ದು ವಾದ.
ಬಿರಿಯಾನಿ ಕೊಡ್ತಾರ ಅಂತ.
ಏನು ಡೈಲಿ ಬಿರಿಯಾನಿ ಕೊಡೋಕ್ಕಾಗತ್ತಾ, ಅದು ಜೈಲು ಅಂತ ಇವ್ರ ವಾದ.
ಎಲ್ಲ ನಿಂಗೆ ಫ್ರೀ. ನಿಮ್ಮ ಅಪ್ಪ ಅವ್ವ ಎಲ್ಲೋಗವ್ರೆ?
ಎಲ್ರೂ ನಮ್ಮ ಅತ್ತೆ ಮಗಳು ಫಸ್ಟ್ ನೈಟ್ಗೆ ಹೋಗವ್ರೆ.
ಫಸ್ಟ್ ನೈಟಾ? ಅಯ್ಯೋ.
ಸರ್ಕಾರದಲ್ಲಿ ಡಬ್ಬಾ ಸಿಸ್ಟಮ್ ತಂದುಬಿಡಿ. ಡಬ್ಬಾ ವಾಲಾಸ್ ಅಂತಿದ್ದಾರೆ. ಡಬ್ಬಾ ಅಂದ್ರೆ ನಮ್ಮ ಥರ ನಮ್ಮ ಪದ ಡಬ್ಬಾ ಅಲ್ಲ, ಡಬ್ಬಾ ಸಿಸ್ಟಮ್ ಇದೆ ಅಲ್ಲಿ ಮುಂಬೈಯಲ್ಲಿ.
ಹಾಂ ಹಾಂ
ಡಬ್ಬಾ ಮನೆ ಮನೆಯಿಂದ ಡಬ್ಬ ಅಲ್ಲಿ ತಂದು ಅವ್ರವ್ರ ಆಫೀಸಲ್ಲಿ ಕೊಟ್ಬಿಡ್ತಾರೆ.
ಓಕೆ.
ಸೂಪರ್ ಸಿಸ್ಟಮ್ ಅದು. ಅವ್ರನ್ನ ಕರೆಸಿ ಕನ್ಸಲ್ಟ್ ಮಾಡಿ, ಎಲ್ಲರಿಗೂ ಈ ಸ್ಕೀಮ್ ಕೊಟ್ಟಿದ್ದೀವಿ, ತರ್ಸ್ಕೊಳ್ರಿ ನೀವು ನೀವು ಅಂತ ಬಿಡ್ಬಿಡ್ರಿ ಅಂತ ಕಡೆಗೆ.
ಇರೋ ಅಷ್ಟು ಕೈದಿಗಳು
ಡೈಲಿ ಬರ್ತದೆ. ಸುಮ್ಮನೆ ಯಾಕೆ ಗೋಜ್ಲು?
ಕೋರ್ಟ್ಗೆ ಹೋಗೋದು, ವಾದ ಮಾಡೋದು.
ಸರ್, ನಂಗೆ ಟಿ ಸಿ ಕೊಟ್ಬಿಡಿ ಸರ್, ನಾನು ಕಾಲೇಜ್ ಬಿಟ್ಟು ಹೊರಟೋಗ್ತೀನಿ.